ನಮಸ್ಕಾರ, ನನ್ನ ಹೆಸರು ಪ್ರಣವ್ ಕುಮಾರ್ ಮೈಸೂರು ಅಂತ, ಅಡ್ವೊಕೇಟು. ನನ್ನ ಕ್ಲೈಂಟ್ ಎಂ ಆರ್ ಟಿ ಮ್ಯೂಸಿಕ್ ಅಂತ ಒಂದು ಕಂಪನಿ ಬೆಂಗಳೂರಲ್ಲೇ ಇರೋದು. ಎಂ ಆರ್ ಟಿ ಮ್ಯೂಸಿಕ್ ಅವ್ರ ಪರವಾಗಿ ಈಗ ಒಂದು ಕಂಪ್ಲೇಂಟ್ ದರ್ಜಿಯಾಗಿ FIR ದರ್ಜಿಯಾಗಿದೆ ಪರಂವಃ ಸ್ಟುಡಿಯೋಸ್ ಮತ್ತು ರಕ್ಷಿತ್ ಶೆಟ್ಟಿ ಅವರ ಅಗೇನ್ಸ್ಟ್ ಆಗಿ. ಕಂಪ್ಲೇಂಟ್ನ ತಾತ್ಪರ್ಯ ಏನಂತ ಹೇಳಿದ್ರೆ, ಪರಂವಃ ಸ್ಟುಡಿಯೋಸ್ ಅವ್ರ ಒಂದು ಪಿಕ್ಚರ್ ತೆಗೆದಿದ್ದಾರೆ, ಅದರ ಹೆಸರು ಬ್ಯಾಚುಲರ್ಸ್ ಪಾರ್ಟಿ ಅಂತ ಹೇಳಿ. ಆ ಪಿಕ್ಚರಿನಲ್ಲಿ ಎಂ ಆರ್ ಟಿ ಮ್ಯೂಸಿಕ್ ಸಂಸ್ಥೆಯ ಎರಡು ಹಾಡುಗಳು, ಅಂದರೆ ಒಂದು ನ್ಯಾಯ ಎಲ್ಲಿದೆ, ಮತ್ತೊಂದು ಒಮ್ಮೆ ನನ್ನನ್ನು, ಇವೆರಡು ಹಾಡನ್ನು ಕೂಡ ಯಾವುದೇ ರೀತಿ ಪರ್ಮಿಷನ್ ಇಲ್ಲದೇ, ಯಾವುದೇ ರೀತಿ ಕನ್ಸೆಂಟ್ ಇಲ್ದೇ ಉಪಯೋಗಿಸಿ ಬಳಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಆರೋಪದಿಂದ FIR ದರ್ಜಿಯಾಗಿ ಯಶವಂತಪುರ ಪೊಲೀಸ್ ಸ್ಟೇಷನಲ್ಲಿ FIR ದರ್ಜಿಯಾಗಿದೆ, ತನಿಖೆ ನಡೆಯುತ್ತೆ. ಧನ್ಯವಾದ. ನಮಸ್ಕಾರ, ನನ್ನ ಹೆಸರು ಪ್ರಣವ್ ಕುಮಾರ್ ಮೈಸೂರು ಅಂತ, ಅಡ್ವೊಕೇಟು. ನನ್ನ ಕ್ಲೈಂಟ್ ಎಂ ಆರ್ ಟಿ ಮ್ಯೂಸಿಕ್ ಅಂತ ಒಂದು ಕಂಪನಿ ಬೆಂಗಳೂರಲ್ಲೇ ಇರೋದು. ಎಂ ಆರ್ ಟಿ ಮ್ಯೂಸಿಕ್ ಅವ್ರ ಪರವಾಗಿ ಈಗ ಒಂದು ಕಂಪ್ಲೇಂಟ್ ದರ್ಜಿಯಾಗಿ FIR ದರ್ಜಿಯಾಗಿದೆ ಪರಂವಃ ಸ್ಟುಡಿಯೋಸ್ ಮತ್ತು ರಕ್ಷಿತ್ ಶೆಟ್ಟಿ ಅವರ ಅಗೇನ್ಸ್ಟ್ ಆಗಿ. ಕಂಪ್ಲೇಂಟ್ನ ತಾತ್ಪರ್ಯ ಏನಂತ ಹೇಳಿದ್ರೆ, ಪರಂವಃ ಸ್ಟುಡಿಯೋಸ್ ಅವ್ರ ಒಂದು ಪಿಕ್ಚರ್ ತೆಗೆದಿದ್ದಾರೆ, ಅದರ ಹೆಸರು ಬ್ಯಾಚುಲರ್ಸ್ ಪಾರ್ಟಿ ಅಂತ ಹೇಳಿ. ಆ ಪಿಕ್ಚರಿನಲ್ಲಿ ಎಂ ಆರ್ ಟಿ ಮ್ಯೂಸಿಕ್ ಸಂಸ್ಥೆಯ ಎರಡು ಹಾಡುಗಳು, ಅಂದರೆ ಒಂದು ನ್ಯಾಯ ಎಲ್ಲಿದೆ, ಮತ್ತೊಂದು ಒಮ್ಮೆ ನನ್ನನ್ನು, ಇವೆರಡು ಹಾಡನ್ನು ಕೂಡ ಯಾವುದೇ ರೀತಿ ಪರ್ಮಿಷನ್ ಇಲ್ಲದೇ, ಯಾವುದೇ ರೀತಿ ಕನ್ಸೆಂಟ್ ಇಲ್ದೇ ಉಪಯೋಗಿಸಿ ಬಳಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಆರೋಪದಿಂದ FIR ದರ್ಜಿಯಾಗಿ ಯಶವಂತಪುರ ಪೊಲೀಸ್ ಸ್ಟೇಷನಲ್ಲಿ FIR ದರ್ಜಿಯಾಗಿದೆ, ತನಿಖೆ ನಡೆಯುತ್ತೆ. ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.